हाथ खड़ी कर जल्दी। मारेगा, रुक रे। हाथ खड़ी कर, जल्दी कर। हाँ, हाथ खड़ी कर।
ಅಯ್ಯೋ, ಅವನಿಗೆ ಹೊಡ್ಯಾಕತ್ತಾನ ಇವ ಬಂದಾಗ ಅಲ್ಲಿ.
ए, तेरे को मारेगा, तेरे को मारेगा, मारेगा।
ಓಮ ಕುಮಾರ್, ಓಮ ಕುಮಾರ್.
तू हाथ खड़ी कर। हाँ, 1 2 3 बोल।
ಅವ್ರಿಗೆ ಹೊಡ್ಯಕ್ಕ ಇವಾಗ ಗಪ್ಪನ ನಿಂತು ಬಿಟ್ಟಾನ್ರಿ, ನನಗೂ ಬೀಳ್ತಾವ ಗಜ್ಜ ಅಂತೇಳಿ. ಅವ್ರ ಗಪ್ಪ ಆದ್ಮೇಲೆ ಮತ್ತೆ ಇವ್ನ ನಕ್ರ ಮಾಡೋಕ್ ಚಾಲು ಮಾಡಕತ್ತಾನ. ಇವ್ನಿಗೆ ಹೊಡ್ಯಾಕತ್ತಂದ್ರ ಒಂದು ಸೌನು ಬೋರ್ಯಾಡೆ ಆತನ.
ಸುಮ್ ಹೊಡೆದಿನಿ ಪಿಲ್ಯಾಗ ಸುಮ್ಮನೆ.
Mummy, mummy, mummy.
ನೀರು ಕುಡ್ದು.
ಮಮ್ಮಿ ಹತ್ತ ಕರ್ತೆ ಬಗ್ರೆ ಒಮ್ಮಿ. ಒಬ್ರಕಿನ ಒಬ್ರು, ಒಬ್ರಕಿನ ಒಬ್ರು ಬಲ ಆಗ್ಯಾರ್ರಿ. ಯವ್ವ, ನಮ್ಮ ಹೆಣ್ಣು ಹುಡುಗರ ಬೇಯಿಸಿದ್ದೀವಿ ರೀ ಫ್ರೆಂಡ್ಸ್. ನಮ್ಮ ಸ್ನೇಹ, ಸೃಷ್ಟಿ, ಖುಷಿ, ಸಿಂಧು, ಚೋಟಿ ಎಲ್ಲ. ಇವು ಗಂಡು ಹುಡುಗರು ಅಂದ್ರೆ ಕೆಟ್ಟ ಉಡಾಳ್ ಮಕ್ಕಳ್ರಿ ಇವು. ಹೆಣ್ಣು ಹುಡ್ರ ಬೇಸ್ ನೋಡ್ರಿ ಒಂದು ಲೆಕ್ಕಕ್ಕೆ ಗಪ್ ಇರ್ತಾವ, ಸೈಲೆಂಟ್. ಒಂದಿಟ್ಟು ಕಪ್ ಚಿಪ್ಪು ಎಂಥವ್ರ ಹಳೆ ಬಾಂಡೆ ಸಾಮಾನು ಕೊಟ್ಟು ತೊಗೊಂಡು ಆಡ್ತಾವ. ಇವು ನೋಡ್ರಿ ಉಡಾಳ್ ಚಿದುಗ. ಕೈ ಕಟ್ಟಂದ್ರೆ ಕೈ ಕಟ್ತಾನ್ರಿ. ಅವ್ರ ಮಮ್ಮಿ ಸಿಟ್ಟಿಗೆ ಬಂದಂದ್ರೆ ತಾ ಗಪ್ ಕುಂಡಿರ್ತಾನ. ಅವ್ರ ಮಮ್ಮಿ ಸರ ಏ ಜರ ನಗ ಈ ಕಡೆ ಬಾರಲ್ಲ ನೀನು, ಈ ಕಡೆ ನಿಂದ್ರು, ಕನ್ನಡಿ ಬಲ್ಲಿ ನಿಂದ್ರು. ಅವ್ರ ಮಮ್ಮಿ ಸ್ವಲ್ಪ ನಗಕತ್ಲ ಅಂದ್ರೆ ಆತ್, ಮತ್ತೆ ನಕ್ರ ಚಲೋ ಮಾಡ್ತಾನ ಇವ. ಎಟ್ಟು ಶಾಣೆ ನೋಡ್ರಿ ಮಕ್ಕಳು. ಟ್ವಿಂಕಲ್ ತವಾಸ್ ಬರ್ಲಿಲ್ಲಲ್ಲಪ್ಪ. ಇಲ್ಲ, ಸುಮ್ ಕುಂದ್ರ.
ಸ್ಟಾರ್ಟ್ ಆಗೈತಿ ವಿಡಿಯೋ.
ಸ್ಟಾರ್ಟ್ ಆಗೈತಿ. ರಾತ್ರಿ ಅಡಿಗೆ ನೋಡ್ರಿ ಫ್ರೆಂಡ್ಸ್. ಮಧ್ಯಾಹ್ನ ಅಲ್ಲಿಂದ ಬಂದ್ವಿ, ಬೇಸರ ಆಗ್ಬಿಡ್ತು. ಹಂಗಾಗಿ ಮತ್ತ ಸುಮ್ಮಿರಲ್ಲ. ಮತ್ತ ಅನ್ನ ಸಾರು ಊಟ ಮಾಡಿ ಮಕ್ಕೊಂಡ್ಬಿಟ್ಟಿವ್ರಿ ಎಲ್ಲಾರು. ಸಾಯಂಕಾಲ ಎದ್ವಿ. ಮಮ್ಮಿನೂ ಕೂಡ ಮುಂಜಾನೆ ಸೀರೆ ತಗೊಂಬರಕ್ ಹೋಗಿದ್ದೀವ್ರಿ ಸ್ನೇಹ, ನಮ್ಮ ಖುಷಿ ಉಡ್ದಟ್ಟಿ ಮಾಡೋ ಸೀರೆ. ಸೊ ಖುಷಿ ಜೊತೆಗ ಇನ್ನೊಬ್ರದ್ದು ಮಾಡಾಕತ್ತೈತಿ. ವಿಡಿಯೋದಾಗ ನೋಡ್ರಿ, ನಿಮ್ಗೆ ಗೊತ್ತಾಗತ್ತ. ಸೀರೆಗಳು ತೋರಿಸ್ತೈತಿ, ನಾಳೆ ಬೆಳಗ್ಗೆ ತೋರಿಸ್ತೈತಿ ಸೀರೆಗಳು ಹೆಂಗದವು ಏನದವು ಅಂತೇಳಿ. ರತ್ನಾಗೂ ತಗೊಂಬಂದಾಳ್ರಿ. ಯವ್ವ, ಇದು ಬೆಲ್ಲುಣಿಗೆ ಒಯ್ನೇನಾಗಲ್ಲ. ಒಬ್ರದೊಬ್ರು ಬೆಲ್ಲುಣಿಗೆ ಒಯ್ನಾಗಲ್ಲ.
ಇಲ್ಲ, ಅಲ್ಲಿ ಇನ್ನೊಂದ್ ಐತ್ ಅಲ್ಲಿ ಇನ್ನೊಂದ್ ಐತ್ ನೋಡ್ ಬೇಕಂದ್ರ.
ಇದನ್ನ ಯಾಕೆ ಹಿಂಗ್ ಗಾಳಿ ಕಟ್ಟೈತಿ?
ನಮ್ದು ಲಟ್ಟುಣಿಗೆ ಅಂತ.
ಕೂನಿಗನ?
ಎಲ್ಲಮ್ ಗುಡ್ಡಕ್ಕೆ ಹೋಗತ್ ನೀವು ಒಯ್ತಾರಲ್ಲ.
ಹೌದನ? ಈಗ ಸೃಷ್ಟಿ ಹಿಟ್ನಾದಾಳ್ರಿ, ಉದ್ರಿ ಬೇಳೆ ಪಲ್ಯ ಮಾಡ್ಯಾಳ. ನಾವೇನೈತಿ ಸದ್ಯಕ್ಕ ಬಿಸಿ ಚಪಾತಿ ಮಾಡಾಕತ್ತೀವಿ. ನಿಮ್ಮ ಮನೆಗೆ ಏನು ಅಡಿಗೆ ಮಾಡಿರಿ ಊಟಕ್ಕೆ ಕಮೆಂಟ್ ಮಾಡಿ ಹೇಳ್ರಿ. ವಿಡಿಯೋಗಳು ಸ್ವಲ್ಪ ಲೇಟಾಗಿ ಬರಾಕತ್ತಾವ ನಿಮ್ಗೆ. ಇಲ್ಲಿ ಬಂದ್ಮ್ಯಾಗ ಗೊತ್ತಿರ್ತ ನಿಮ್ಗೆ, ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಇರ್ತಾವು, ವಿಡಿಯೋ ಹಾಕೋದಾಗಲ್ಲ ಟೈಮ್ ಸೀರಿ, ಅದಕ್ಕಂತೇಳಿ. ಈಗ ಚಪಾತಿ ಮಾಡ್ತೀವ್ರಿ ಫ್ರೆಂಡ್ಸ. ಚಪಾತಿ ಮಾಡಿ ನಿಮ್ ಜೊತೆ ಸಿಗ್ತೀವಿ. ನಮ್ಮ ಸೃಷ್ಟಿ ಅಕ್ಕ, ಆಂಟಿ ನೀ ಸುಮ್ ತಳಕೂತ್ ಮಾಡವ ಅಂತೇಳಿ ಗ್ಯಾಸ್ ಗೀಸ್ ಎಲ್ಲ ತಳಗಿಟ್ಟಾಳ. ಹಂಗಾಗಿ ನಾನು ಆರಾಮ್ ಸಿರಿ ಕುಂತ್ ಮಾಡಾತೀನಿ. ಒಬ್ಬಾಕಿಗೆ ಬ್ಯಾಸರ ಆಗೈತೆ. ಸೃಷ್ಟಿ ಬಾರ ನೀನ ಇಲ್ಲ ನಾನು.
ಉಪ್ಪು ಖಾರ ಎದಕ್ಕೆ?
ಸೊ ಇವಾಗ ಏನೈತಿ, ಚಪಾತಿ ರೆಡಿ ಆಗ್ತಾವ್ರಿ. ವಿಡಿಯೋ ಇಷ್ಟ ಆಗಿದ್ರ ಲೈಕ್, ಶೇರ್, ಕಮೆಂಟ್ ಮಾಡ್ರಿ ಫ್ರೆಂಡ್ಸ್. ಕಾಣಕತ್ತಿ ನಮ್ಮ.
ನಾ ಅಮ್ಮನ ಫೋನ್ಯಾಗ ತಿನ್ನಾಕ ಹುಡ್ಕಾತೀನಿ, ಅಮ್ಮನ ಮನ್ಯಾಗ ತಿನ್ನಾಕ.
ಅಮ್ಮನ ಫೋನ್ ತಿನ್ನಕ್ ಕುಣಕತ್ಯ.
ತಿನ್ನಾಕ ಹುಡ್ಕಾಕತ್ತೀನಿ ನೋಡ್ರಿ ಮನ್ಯಾಗ.
ಕಮೆಂಟ್ಗಳಂತೂ ನಾನು ನೋಡೇ ಇಲ್ಲ ಫ್ರೆಂಡ್ಸ್. ನನಗೆ ವಿಡಿಯೋ ಹಾಕಿ ಅಪ್ಲೋಡ್ ಮಾಡೋದು ದೊಡ್ಡ ಕೆಲಸ ಬಿಟ್ಟೈತಿ. ಮೊದಲು ವಿಡಿಯೋಗಳು ಮುಟ್ಟಿಸ್ಬೇಕು ನಿಮಗೆ, ಅದು ಒಂದೇ. ಕಮೆಂಟಿಗೆ ರಿಪ್ಲೈ ಕೊಟ್ಟಿಲ್ಲ ಅಂತ ಬೇಜಾರು ಮಾಡ್ಕೋಬೇಡ್ರಿ, ಎಲ್ಲರೂ ಅರ್ಥ ಮಾಡ್ಕೋರಿ ಫ್ರೆಂಡ್ಸ್. ನಮ್ಮ ಸರುನಿ ಎಕ್ಕಲಾಡಕತ್ತಾಳ್ರಿ. ಆಕಿದ್ದು ಫೋನ
ಗುದ್ಮುರಿಗೆ.
ಗುದ್ಮುರಿಗೆ ಆಗಿತ್ತು. ಹೋಗಿ ಸಾಫ್ಟ್ವೇರ್ ಹೊಡ್ಸ್ಕೊಂಡ್ ಬಂದೀವ್ರಿ. ಮತ್ತ ಅಲ್ಲಿ ವಿಡಿಯೋ ಮಾಡಿ ಬಿಸ್ಲಾಗ.
ಸರಿ ಪಿಲ್ಲ, ಎಗರ್ಸ್ಬೇಡ.
ಸರುಂದು ಇನ್ನೊಂದ್ ಸ್ವಲ್ಪ ಸಾಫ್ಟ್ವೇರ್ ಅದು ಟೈಮ್ ತಗೊಂತದಲ್ರಿ, ಇಷ್ಟು ಪರ್ಸೆಂಟೇಜ್ ಇಷ್ಟು ಮಿನಿಟ್ ಅಂತೇಳಿ. ಇಲ್ಲಿ ಬರ್ರ ನೆಟ್ ಸಾಲಂಗಿಲ್ಲ, ಮತ್ತು ಸಾರಿ, ಇಲ್ಲಿ ನೆಟ್ವರ್ಕ್ ಬರಂಗಿಲ್ಲ. ಮತ್ತು ಮನೆಗೆ ಹೋಗೋಣ ಅದು ಅರ್ಧಂಬರ್ಧ ಆಗತ್ತೆ. ಆಕಿಂದು ಈಗ ವಿಡಿಯೋಗಳು ಮಾಡಬೇಕು, ಫಂಕ್ಷನ್ ಅದಾವು ಆಕಿಂದು. ಮತ್ತು ಸ್ಟೋರೇಜ್ ಫುಲ್ ಆಗಿ ಆ ಥರ ಮೊಬೈಲ್ ಹ್ಯಾಂಗ್ ಆಗಿ ಕೆಡ ಪರಿಸ್ಥಿತಿನೇ ಆಗ್ಬಿಟ್ಟಿತ್ತು ನೋಡ್ರಿ ಫ್ರೆಂಡ್ಸ್. ಮೊಬೈಲ್ ಒಟ್ಟ ಫುಲ್ ಆಗಬಾರ್ದ್ರಿ. ನಾನು ಅದಕ್ಕೆ ಪಡ್ಕೋತೀನಿ, ನನ್ನ ಮೊಬೈಲ್ದಾಗ ವಿಡಿಯೋಗಳು ಫುಲ್ ಆಗಬಾರ್ದು, ಸ್ಟೋರೇಜ್ ಫುಲ್ ವಿಡಿಯೋಗಳು ಫುಲ್ ಅದು ಸ್ಟೋರೇಜ್ ಅಂದ್ರೆ ಮೊಬೈಲ್ ಸ್ವಲ್ಪ ಮಾತು ಕೇಳಂಗಿಲ್ರಿ. ಅದಕ್ಕೆ ಕಂಡಪಟ್ಟು ದೊಡ್ಡ ದೊಡ್ಡ ತುಟ್ಟಿ ಮೊಬೈಲ್, ಸುಮ್ಮನೆ ಯಾಕೆ ರಿಸ್ಕ್ ಅಂತೇಳಿ. ಆದ್ರೂ ನೋಡ್ರಿ, ನನಗೆ ಹೋಗಿ ಬಂದು ತಗಲಾಕೊಂತಾವ್ರಿ ಫ್ರೆಂಡ್ಸ. ಮೊಬೈಲ್ದು ಇದನ್ನೇ ಸುಟ್ಟು ಬಿಟ್ಟೈತಿ. ಭಾಳ ದಿನನೂ ಆಗಿಲ್ಲ. ಅಲ್ಲಿ ಹೋದ್ ನಂಗೆ ಇಡ್ತೀನಿ ರೀ. ಹೊಳ್ಳಿ ಸೊಲ್ಲಾಪುರಕ್ಕೆ ಹೋದಾಗ ತೋರಿಸ್ತೀನಿ ಅವ್ರಿಗೆ. ಅವ್ರ ದಿನ ಬಿಲ್ ಸಮಯ ಇಸ್ಕೊಂಡಿಲ್ಲ ನಾವು. ತಿರ್ಗಕ ಚಾರ್ಜರು ವೈರ್ ಎರಡು ಸುಟ್ಟವು. ಮತ್ತು ಅಲ್ಲಿ ಹೋಗಿ ತೋರಿಸ್ತೀನಿ. ಭಾಳ ದಿನನೂ ಆಗಿಲ್ಲಲ್ಲ. ಅವು ಮಾರಿ ನೋಡಿ ಬರ್ತಾವ ಖರ್ಚಿಗೆ ಮೂಲ ಯಾರಿಗೆ ಗೊತ್ತ್ರಿ ಫ್ರೆಂಡ್ಸ್. ಬೇಜಾರಂದ್ರೆ ಬೇಜಾರಾಗ್ತೈತಿ. ಹೀಗಾಗಿ ಅಲ್ಲಿ ಹೋದ್ಮ್ಯಾಗ ವಿಚಾರ ಮಾಡಿದ್ರೆ ಆಯ್ತು. ಈಗ ಅನ್ಕತ ಅವನ ಮೊಬೈಲ್ದು ಬರುತ್ತೆ ಚಾರ್ಜರ್, ಇನ್ವೆಸ್ಟ್ ಮಾಡಕ್ಕೆ ಹೋಗಂಗಿಲ್ಲ ನಾನು ಸ್ವಲ್ಪ ದಿನ. ಇಷ್ಟಕ್ಕೆ ಮತ್ತೆ ಯಾಕೆ ಇನ್ವೆಸ್ಟ್ ಮಾಡಲಿ, ಮತ್ತು ಅಲ್ಲಿಗೆ ಇಲ್ಲಿಗೆ ಬಿಡಿಸ್ತೈತಿ ರೊಕ್ಕ. ಹಾಗಾಗಿ ಈಗ ಅಲ್ಲೇ ಏನಾರ ವಿಚಾರ ಮಾಡ್ತೀನಿ ಹೋದ್ಮ್ಯಾಗ. ಈಗ ಅನ್ಕತನ ಅವಂದು ಚಾರ್ಜರ್ ನಡೀತೈತ್ರಿ. ಚಪಾತಿ ರೆಡಿ ಆಗಕತ್ತವ್ರಿ. ನಾವು ನಿಮ್ಮ ಜೊತೆಗೆ ಆಮೇಲೆ ಸಿಗ್ತೀವಿ.
ಊರಾಗ ಹೋಗಿ ತರ್ತೀನಿ ಬಿಡಯೋ. ಅಣ್ಣ 30 ರೂಪಾಯಿ ಅಂದ್ರೆ ಏನು ಮಾಡ್ತೀವಿ?
ಎರಡು ಮಾತ್ರ.
ಕೊನ್ನಿ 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 ಕೊನ್ನಿ. ಅಲ್ಲ, ನೀ ನೋಡಿ ಕೊಡುವಂತ.
ನೋಡಿ ನಂಗೆ ಮತ್ತೆ ಇದು 20 ರೀ. ಇದು ಆ ರೇಟ್ ಬಿಟ್ಟು ಹೇಳ್ತೀನಿ ನಾನು ಈಗ. ಇದು 20 ರೂಪಾಯಿ ಮೇಡಮ್.
ನಮ್ ಗಿಡದನು ಯಮ್ಮ, ನಮ್ ಗಿಡದ ಅಂತ ಹೂವನೇ ಅವು.
ಏ, ಇವು ಅದು ಬೇಡ, ಇದು ಜವರಕ್ಕ.
ಏ, ಈ ಗಿಡ ಅಲ್ಲ.
ಅಯ್ಯೋ, ಹೂವಿನಾಗ ಹೈಬ್ರಿಡ್ ಜವಾರಿ ಇರ್ತಾವನೇಣ?
ಈ ಹೂವಲ್ಲ, ಆ ಕಡೆ ಮಗಲೈತಿ.
ಅಕ್ಕ, ಇವು ಗಿಡ ಬೇರೆ, ಅವು ಬೇರೆ, ಅವು ಗಿಡ, ಇವು ಅಡವಿ ಗಿಡ.
ನಿಂದ್ರಲ್ಲ, ಕೊಡು ಒಂದ.
ಇವು ಭಾರಿ ಅಗದಿ.
ಏಟೈತಿ ಎತ್ತಣ್ಣ?
ಘಮ ಘಮ ತಾನ ವಾಸಿ ನೋಡ್ತಾನಿಪ್ಪ. ಸರಿ ಅಣ್ಣ.
ಆಟ ಆಡ್ತಾನಿಲ್ಲ ನಿಮ್ ಜೊತೆ. ಏ, ಚಡ್ಡಿ ಹಾಕ್ತೀನಿ ಬಾ ಅಲ್ಲಿ.
ನೋಡ್ರೆ.
ಸರು, ನೀನ ನೋಡು.
ಚಂದದ ಹೂವಾಗಿ ತಗೋ ಅಂದೆ.
ಚಂದ ಅದಾವ್ರಿ ಮತ್ತೆ ಇವು. ನಾ ಕಲರ್ ಕಲರ್ ತಂದಿವು ವೈಟ್.
ಮಲ್ಲನ್ ತಲೆ ಹೋಗಿ ತರ್ತಿದ್ದೆ ನಾನು.
ಹೂವಿಂದ ಕರ್ದಿ ನಡೈತ್ರಿ ಸದ್ಯಕ್ಕ. ಆಣನು ಹುಡ್ಗಟ್ ಹಚ್ಚಾನ, ಪರಿಚಯ ಇದ್ದಾರ ಕಾಣಿಸ್ತಾರ. ನಮಗಂತ್ರಿ ಈಗಿನ ಬರೋರು ಹೊಸ್ದಾಗಿ ಯಾರು ಗೊತ್ತಿಲ್ಲ. ಬಾಧನೆ ಆಯ್ತು ಮದುವೆ ಆಗಿ ಬಿಟ್ಟು ಹೋಗಿ.
ಅಷ್ಟು ಅಲ್ಲ, ಇಷ್ಟು ತೊಗೊಂಡು ಬರೋಣ.
ಓ, ನೀ ಚಡ್ಡಿ ಹಾಕೊಂಡಂತೀನಿ ಇಲ್ಲಿ ಸದ್ಯಕ್ಕೆ.
ಸುಮ್ಮನೆ ಅಕ್ಕ, ಅದು 7:25 ಹೇಳ್ತೀನಿ.
ಶ್ರೀ, ಚಡ್ಡಿ ಹಾಕು ಹೋಗು. ಅವ ನೋಡಿ, ಬರೀ ಡಿಶುಮ್ ಡಿಶುಮ್ ಕೊಟ್ಟು ಕೈಯಾಗ ಏನಾರ ಸಿಗಲ್ರಿ, ಡಿಶುಮ್ ಹೊಡ್ಯಾಕತ್ತಾನ ಬೇ. ಹಾಂ, ಹಂದಿ ಹೊಡ್ಯಾಕ ಹೊಂಟಾನ್ರಿ ನಮ್ಮ ಓಮ್ ಪುಟ್ಟ.
ಒಮ್ಮ ಗನ್ they ಗಾಜರೆ gun gun.
ಪಿಸ್ತಲ್ ಮಾರ್, ಪಿಸ್ತಲ್ ಮಾರ್, ಟುಷಾ ಮಾರ್.
ಹೇಳದ್ದು ಬಿಟ್ಟು ಹೇಳರ್ಥ ಮಾತಾಡ್ತೀಯಪ್ಪ ನೀ.
ಅಡ್ಡಾಡ ಮಾದಾಕಿನ ಒಂದ ಕಡೆ ಕೊಟ್ಟು ಬಿಡಿ ಅಪ್ಪ ಎಣ್ಣ.
ನಾವು ಅಲ್ಲಿ ವಾರ ಗಿರಿ ನಿಂದ್ರಲ್ಲ ಅವು. ಇನ್ನೂ ಒಳ್ಳೆ ಒಂದು 10 ನಿಮಿಷ ಬರ್ತೀವಿ, ಉಳಿತೀರ.
ಫಂಕ್ಷನ್ ಅದ ಬಿಡು, ಇವತ್ತು ಉಳಂಗಿಲ್ಲ ಹೂವ ಯವ್ವ.
ಚಂದಾಗ ಮೊಳ ಕೊಟ್ಟಿ ಬೇಸಿ.
ಮೊಳ ಕಮ್ಮಿ ನಾವು ಬಲ್ಲಿ ಓನ ತಗೋಬಾರ್ದು.
ಯವ್ವ.
ಎಷ್ಟು ಮೊಳ ಹೇಳ್ರಿ.
ನಾಲ್ಕು ಮೊಳ ಕೊಡು.
ಹೂವಿನ ಕರ್ದಿ ನಡ್ದೈತೆ ನೋಡ್ರಿ ಫ್ರೆಂಡ್ಸ. ಮುಂಜಾನೆದ್ದು ರುಟೀನ್ ಶುರು ಆಗೈತಿ. ಇವ ಬಿಸ್ಕೆಟ್ ತಿನ್ನತನ ಮಗ.
ಹೆಚ್ಚಿಗೆ ಬಿಡಕ್ಕೂ ಇಲ್ಲ, ನಾಲ್ಕು ಮೊಳ ತಗೊಂಡಿಲ್ಲ.
ಈಗ ಆತ ಈಗ ಬಿಡ್ತೀನಿ, ಮತ್ತೊಂದು ಮೊಳನ ಬಿಟ್ಟಿನಿ ಹಂಗೇನಿಲ್ಲ.
ಮೊಳ ಎಲ್ಲಿ ಬಿಟ್ಟಿದ್ದಿ?
ಆಗ ಇದು ಐದನೇ ಮೊಳ ಹಳೆ ನಿಮ್ಮದಿಗೆ.
ಹಳಿ.
ಮೂರು, ನಾಲ್ಕು.
ಏನಾಯ್ತು?
ಎಷ್ಟು ನಿಂದು ಎಷ್ಟು ಉಳ್ದೈತಿ?
ಅದೊಂದು ನಾಲ್ಕು ಮೊಳ.
ಅಯ್ಯೋ, ಐದು ಮೊಳ ಅನ್ನಪ್ಪಣ್ಣ.
ಇದು ಬಿಟ್ಟು ನೆಲಕ್ಕೆ ಹಾಕೋದು.
ಸಾಕಾಗಿಲ್ಲ ಇಟ್ಕೊಳ್ಳೋರು ಯಾರು ನಾನು ಇನ್ನು.
ಸಾಕಾ ಮಮ್ಮಿ?
ಈ ಸದ್ಯ ಬಿಟ್ಟರೆ ಈಗ ಪೂರ ನೆಲಕ್ಕೆ ಹಾಕ್ತದೆ.
ಫ್ರೆಂಡ್ಸ, ಜಳಕ ಅದೆಲ್ಲ ಮಾಡಿ ಈಗ ಬ್ಲಾಗನ್ನು ಶುರು ಮಾಡಕತ್ತೀನಿ ನೋಡ್ರಿ. ಸದ್ಯಕ್ಕೆ ನೋಡ್ರಿ, ನನ್ನ ಕೈಯಾಗ ಎಷ್ಟು ಫೋನ್ ಅದ. ಇವೆರಡು ಫೋನು, ನಂದೊಂದು, ಮೂರು ಫೋನ್ ಅದಾವ್ರಿ. ನಾನು ವೀಡಿಯೋ ಅಪ್ಲೋಡ್ ಮಾಡ್ಬೇಕು, ನಂದು ಸ್ಟೋರೇಜ್ ಫುಲ್ ಆಗಕ್ಕೆ ಬರಕತ್ತೈತಿ. ಫೋನ್ ಸ್ಟೋರೇಜ್ ಫುಲ್ ಆದ್ರೆ ಪ್ರಾಬ್ಲಮ್ಸ್ಗಳು ಸ್ಟಾರ್ಟ್ ಆಗಿಬಿಡ್ತಾವೆ. ಫೋನ್ ಹ್ಯಾಂಗ್ ಆಗೋದು, ಚಾರ್ಜರ್ ಆಗ್ಲಾರ್ದು, ಹಂಗದಕ್ಕಂತೇಳಿ ಇಲ್ಲಿ ನಾನೀಗ ವಿಡಿಯೋನ ಅಪ್ಲೋಡ್ ಮಾಡಕ್ಕೆ ಬರ್ತೀನಿ ರೀ. ಇದು ಹೊಸ ನೈಟಿ ನಮ್ಮ ಸರಂದು, ನನಗೂ ತೊಗೊಂಬಂದ ಅವ್ವ, ತೋರಿಸ್ತೀನಿ ನಿಮ್ಗೆ. ಸೊ ನಾನು ಊರಿಗೆ ಹೋದ್ಮ್ಯಾಗ ಓಪನ್ ಮಾಡಿ ಹಾಕೋತೀನಿ. ಈಗ ಸರಂದು ಯೂಸ್ ಮಾಡ್ಯಾಕನಿ ಅಂತೇಳಿ ಹಾಕು ಅಂತಂದ ಹೊಸದು ಸ್ನಾನ ಮಾಡ್ಕೊಂಡು ಈಗ ಹಾಕ್ಕೊಂಡಿನಿ. ಈಗ ಇಲ್ಲಿ ಬಂದು ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಬೈಲು ಐತೆ ನೋಡ್ರಿ. ಯಾವಾಗ ಈ ಕಡೆ ಹೆಚ್ಚು ಬಂದಿಲ್ಲ, ನಾವು ಸಣ್ಣವ್ರಿದ್ದಾಗ ಆಡಕ್ಕೆ ಬಂದಾರ ಅಷ್ಟೇ. ಈಗ ವಿಡಿಯೋ ಅಪ್ಲೋಡ್ ಮಾಡೋ ಸಂಬಂಧ ಬರ್ಬೇಕಾದಂಥ ಪರಿಸ್ಥಿತಿ ಬಂದೈತೆ ನೋಡ್ರಿ. ಈ ಊರಿಗೆ ಬಂದು ಸರ್ತಿಗೊಮ್ಮೆ ಇಲ್ಲೇ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ನಾನು, ಗೊತ್ತಿದ್ದೈತಿ ನಿಮ್ಗೆ. ಈಗ ಸರನ್ ವಿಡಿಯೋ ಅಪ್ಲೋಡಿಂಗ್ ಇಟ್ಟಾಳ್ರಿ. ಇದು ಸರನ್ ಫೋನ್ ಇಲ್ಲೇ ಐತೆ ನೋಡ್ರಿ. ಮತ್ತು ಆಮೇಲೆ ನಂದು ನೆಟ್ ಖಾಲಿ ಐತಂದ್ರೆ ಮಮ್ಮಿದು ಐತ್ರಿ. ಹಂಗಾಗಿ ಮಮ್ಮಿದು ನೆಟ್ ಡಾಟಾ ಯೂಸ್ ಮಾಡಿದ್ರೆ ಐತಂತೆ ಮಮ್ಮಿದು ಫೋನ್ ತೊಗೊಂಡು ಬಂದೀನಿ. ಸೊ ಇಷ್ಟದ ನೋಡಿರಿ. ನಾನು ಒಂದು ಸ್ವಲ್ಪ ವೀಡಿಯೋಗಳು ಅಪ್ಲೋಡ್ ಮಾಡ್ಕೊಂಡು ಹೋದ್ರೆ ನನಗೂ ಸ್ವಲ್ಪ ನಿಮ್ಗೆಲ್ಲರಿಗೆ ಟೈಮ್ ಟು ಟೈಮ್ ವೀಡಿಯೋ ಬಿಡೋಕೆ ಬರ್ತೈತಿ. ಮೂರು ಫೋನ್ ನೋಡಿರಿ. ಈಗ ಮೊಬೈಲ್ಗಳು ಅಂದ್ರೆ ಆಟಿಕೆ ಸಾಮಾನು ಆದಂಗೆ ಆಗ್ಯಾವ. ಇವೆಲ್ಲ ಬಯಲು ಜಾಗ, ಕಟ್ಗೆ ಪಟ್ಗೆ ಹಾಕೋತಾರ. ಈ ಥರದ ತಿಪ್ಪಿ ಪಿಪ್ಪಿ ಎಲ್ಲ ಇರ್ತಾವೆ ನೋಡ್ರಿ. ಚೂ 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 ಅಂತೇಳಿ ಒಂಥರ ಹಿತ ಅನ್ಸತ್ತೆ ರೀ ಕೇಳಕ್ಕೆ ಇದೆಲ್ಲ. ಸೊ ಈಗ ಅಲ್ಲಿ ಕುಟ್ರಿ ಕಾಣಕತ್ತಾವ ನೋಡ್ತಿರ್ಬೋದು ನೀವಲ್ಲಿ. ಆ ಕಡೆ ಮ್ಯಾಗಿಂದ ಅಲ್ಲಿ ದೊಡ್ಡ ಕಡಿ, ಲಾಸ್ಟ್ ಟೈಮ್ ಅಂದ್ರೆ ದೊಡ್ಡ ಕಡಿನ ಹಂಗೆ ಐತೆ ನೋಡ್ರಿ, ಏನೂ ಇದು ಮಾಡಿಲ್ಲ. ಅಲ್ಲಿ ಬಂದು ವಿಡಿಯೋ ಅಪ್ಲೋಡ್ ಮಾಡ್ಕೊಂಡು ಹೋಗಿದ್ದೆ. ಏರಾಗ ಏರಿನಿ ಒಳ್ಳೆ ಇಳ್ಯಾಗ ಇವು ಅನ್ನಂಗೆ ಭಯ ಆಗಿಬಿಟ್ಟಿತ್ತು. ಈಗ ನೋಡಣ್ರಿ, ಸರೊಂದು ವೀಡಿಯೋ ಬಿಡ್ಬೇಕು, ನಾನು ವೀಡಿಯೋ ಬಿಡ್ಬೇಕು. 1 ಅವರ್ ಅಂತೇಳಿ ಬಂದೀನಿ ಮನ್ಯಾಗ. ಈಗ ಜಳಕ ಮಾಡ್ಕೊಂಡು ಹೋಗ್ಬಿಡು ಅಂಟಿನಿ, ಸರಿ ಆಗ್ಬಿಡ್ತ ಆ ಕಡೆ ಒಗ್ಗರಣೆ ಅದು ಅಂದ್ಲು ಸೃಷ್ಟಿ. ಹಂಗಾಗಿ ಜಳಕ ಮಾಡ್ಕೊಂಡು ಬಂದೀನಿ. ಈಗ ಬರ್ರಿ, ಬಡ ಬಡ ವೀಡಿಯೋ ಅಪ್ಲೋಡ್ ಮಾಡಿ ಟೈಟಲು, ತಮ್ನೆಲು, ಡಿಸ್ಕ್ರಿಪ್ಷನ್ ಬಾಕ್ಸು ಎಲ್ಲ ಹಾಕ್ಕೊಂತ ಕುಂದಿರ್ತೀನಿ ನೋಡ್ರಿ ಫ್ರೆಂಡ್ಸ್. ಏ ತಾಯಿ, ನೈಟಿ ಫುಲ್ ತೋರಿಸ್ತೀನಿ ರೀ. ಮೊದಲು ವೀಡಿಯೋ ಅಪ್ಲೋಡ್ ಆಲಿ. ತಲೆ ಸ್ನಾನ ಮಾಡ್ಕೊಂಡೀನಿ, ವಾತಾವರಣ ಹವಾ ಸಿರಿ ಇಲ್ಲಿ ಬಂದು ಕೂತೀನಿ. ಒಂಥರ ಥಂಡಿ ಥಂಡಿ ಬಿಟ್ಟಂಗೆ ಅಂತ ಅನ್ಸಕತ್ತೈತಿ ನೋಡ್ರಿ. ಇಲ್ಲೆಲ್ಲ ಈ ಪ್ಲಾಟ್ಗಳು ಇವ್ರು, ಇಲ್ಲೆಲ್ಲ ಬಯಲು ಜಾಗ. ಅದು ಸಿದ್ದೇಶ್ವರ ಗುಡಿ ನೋಡ್ರಿ. ನಮ್ಮೂರಂದು ವೀರೇಶ್ವರ ಗುಡಿನ ಅಲ್ಲಿ ಕಟ್ಸ್ಯಾರ, ಅಲ್ಲಿ ಸಿದ್ದೇಶ್ವರ ಗುಡಿನ ಈಗ ಇಲ್ಲಿ ಭಾಳ ದಿನ ಆಯ್ತು ಇದು ಇಷ್ಟೇ ಬಿಟ್ಟಾರ, ಮುಂದಿಂದ ಏನೋ ಆಗಿಲ್ಲ. ಸೊ ನೋಡಮ್ಮಂತ ಈಗಿನ ಯಾವಾಗ ಇದೆಲ್ಲ ಫುಲ್ಲಾಗಿ ಗುಡಿ ತಯಾರಾಗುತ್ತಂತೇಳಿ ಎಲ್ಲನೂ ನಮ್ಮ ಚಾನಲ್ದಾಗ ನಿಮ್ಗೆ ಅಪ್ಡೇಟ್ ಕೊಡ್ತಿರ್ತೀನಿ. ನಮ್ಮ ತವ್ರ ಮನೆದಾಗಲಿ ಗಂಡನ ಮನೆದಾಗಲಿ. ದಮ್ ಹತ್ತತ್ ನೋಡ್ರಿ ಅಲ್ಲಿ ನಿಲ್ತಾನ ನಡ್ಕೋತ ಬರ್ಬೇಕಂದ್ರೆ ಸ್ವಲ್ಪ ಏರಾಗುತ್ತೆ ರೀ. ನಾ ಕೂತಿದ್ದ ಜಾಗ ಏರಿಗೈತಿ, ನಮ್ಮ ಮನೆಗಳು ಒಂದು ಸ್ವಲ್ಪ ಡೌನ್ ಅದಾವ ಕಡೆ, ಹಂಗಾಗಿ ಇಲ್ಲಿ ಸ್ವಲ್ಪ ನೆಟ್ವರ್ಕ್ ಬರ್ತೈತಿ ನೋಡ್ರಿ. ಅವಂದು 5G ಐತ್ರಿ. ಮೊನ್ನೆ ಬ್ಯಾಲೆನ್ಸ್ ಹಾಕೀನಿ 5Gದು ಅನ್ಲಿಮಿಟೆಡ್. ನೋಡೋಣ, ಮನ್ಯಾಗ ಬರಲ್ರಿ ಅಲ್ಲಿ, ಇಲ್ಲಿ 5G unlimited ಬರ್ತೈತೆ ಅಂತೇಳಿ ಇಲ್ಲಿ ತೊಗೊಂಬಂದಿನಿ. ಅದಕ್ಕೆ ಅವಂದನು. ಬಿಡು ಪಿಲ್ಯ, ಕಬ್ಬಣದೈತದ ಅಲ್ಲಿ.
ಜಳಕ ಮಾಡಿ ಹೋಗ.
ಪಿಲ್ಯ ಮಾಡ್ಯ ನಾವು ಅವ. ಅಪ್ಪು, ಅಲ್ಲಿ ಕಬ್ಬಿಣ ಐತಿ, ನೀ ಆ ಕಡೆ ಈ ಕಡೆ ಮಾಡಿದ್ದಂದ್ರೆ ಅದು ಇದಾಗುತ್ತಾ.
ಹೋಗ್ ರೊಟ್ಟಿ ಉಣ್ಣೋಗು. ಏ ಶ್ರೀ ಎಲ್ಲೋಗ್ಯಾನ?
ಇಲ್ಲೇ ಇದ್ನಲ್ಲ ಇಟ್ಟತನ. ಫ್ರೆಂಡ್ಸ, ಈಗ ನೋಡ್ರಿ ನಾನು ವಿಡಿಯೋ ಅಪ್ಲೋಡ್ ಮಾಡ್ಕೊಂಬಂದೀನಿ ರೀ. ಇದು ಸ್ವಲ್ಪ ಲೆಂತಿ ಆಗೈತಿ, ಸರು ಹಿಡ್ಕೊತಾ ಮಾಡ್ತಾಳ. ಈ ಥರ ಕಾಣತೈತಿ ನೋಡಿ, ಇದು ಲಾಂಗ್ ಸ್ಲೀವ್ ಐತಿ ನೋಡ್ರಿ. ತಲೆ ಸ್ನಾನ ಮಾಡ್ಕೊಂಡೋಗಿದ್ನಿ, ಅಲ್ಲೇ ಕುತ್ಕೊಂಡು ಬಿಸಿಲಿಗೆ ವಿಡಿಯೋ ಅಪ್ಲೋಡ್ ಮಾಡ್ಕೊಂಡು ಬಂದೆ. ಸೆಕೆ ಹಾಕತ್ ಬಿಟ್ಟೈತ್ರಿ ನನಗಂತ್ರ ಈಗ ಸಿಕ್ಕಾಪಟ್ಟೆ ಸೆಕೆ. ಅದ್ರಾಗ ಏರ್ ಬಿಸಿಲು ಸ್ಟಾರ್ಟ್ ಆಗಿಬಿಡ್ತಲ್ರಿ. ಒಂದು ತಾಸು ಕೂತೀನಿ. ಹಾಂ ಹ್ಞೂ ಬಾಯ್ರು ಸುಮ್ಮ ಹಂಗೆ ಟೈಮ್ ಪಾಸಿಗೆ ಯಾಕೆ ಹೋಗ್ಬೇಕು? ಓ ಫ್ರೆಂಡ್ಸ್ ನೋಡ್ರಿ, ಈಗ ನಮ್ಮ ಸರು ಮಸ್ತಾಗಿ ಉಪ್ಪಿಟ್ಟು ಮಾಡ್ಯಾಳ. ಉಪ್ಪಿಟ್ಟು ನಾಷ್ಟ ಮಾಡೋಣ ಅಂತ್ರಿ ಫ್ರೆಂಡ್ಸ. ಆಹಾ, ಘಮ ಘಮ, ಬಿಸಿ ಬಿಸಿ ಸುಡು ಸುಡು ಉಪ್ಪಿಟ್ಟು. ಬಿಸಿ ಬಿಸಿ ಸುಡು ಸುಡು ಎರಡು ಒಂದೇ ಬಿಡ್ರಿ. ಹಂಗೆ ಮಾತಿನ ಫ್ಲೋದಾಗ ಮಾತಾಡ್ತೀನಿ, ಏನು ಅನ್ಕೋಬೇಡ್ರಿ.
ಈಗ ಜಳಕ ಮಾಡಕತ್ತಾಳ ಆಕಿ. ಇಲ್ಲೇ ನಿಂತು ಬಿಡಿ, ಬರ್ತಾಳೆ, ಜಳಕ ಮಾಡಕತ್ತಾಳ.
ಜಲ್ದಿ ಬಾ.
ಅಯ್ಯೋ, ಮಾಡ್ಕೊಂಡ್ಯಾ?
ಸಿರಿ.
ನಾನು ಅದೇ ಅದಕ್ಕೆ ನಗಕತ್ತೀನಿ ನಾನು.
ಬಿಚ್ಬೋಗ್ ಚಪ್ಪಲ್, ಬಿಚ್ಬೋಗ ಚಪ್ಪಲ್, ಬಿಚ್ಬೋಗಂದೆ.
ಹೋಗ್ ಹೋಗ್, ಬಿಚ್ಚು ಹೋಗು. ಏ ಬಾಪಿಲ್ಯಾ.
ಇರ್ಲಿಕ್ಕೆ ತೊಳೆಯನ್ ಓಡಾಗ. ಎಂಡ ಕಣ್ಣು ಕಾಣಲ್ಲ ನೋಡದಕ್ಕ. ಹೋಗ, ಬಿಚ್ಬೋಗ್ ಚಪ್ಪಲ್, ಓಡಾಗ.
ಓಡೋಗ.
ಓಡಾಗ. ಕಾಲ್ ಮ್ಯಾಲ ನೀರ್ ಹಾಕೋ ಅನ್ನೋದಿ. ಏ ಚುಟ್ಟಿ, ಅವ್ನ ಕಾಲ್ ತೊಳೆದ್ ಕಳಸ್ ಅಂದಿಟ್ಟು.
ಯವ್ವ ಬರ್ರಿ. ಸ್ನೇಹಿತರೆ, ನಾವಿವಾಗ ಎಲ್ಲಿ ಬಂದೀವಪ್ಪ ಅಂದ್ರೆ ಮನೆತನ ನೋಡಕ್ಕೆ ಬಂದೀವಿ ನೋಡ್ರಿ, ಬೀಗರ ಮನೆಗೆ. ಸೊ ಸ್ವಲ್ಪ ವಿಡಿಯೋ ತೊಗೊಂಡಿನಷ್ಟೇ, ಜಾಸ್ತಿ ವಿಡಿಯೋ ಅದು ಏನು ಮಾಡೋಕ್ಕೆ ಹೋಗಿರಲಿಲ್ಲ. ಇರಲಿ, ನಮ್ಮ ಬ್ಲಾಗ್ದೊಳಗೆ ಒಂದು ಮೆಮೊರೇಬಲಾಗಿ ಉಳ್ಕೊಳ್ಳಿ ಅಂತೇಳಿ ನಿಮ್ಮಂತ ನೋಡಕ್ಕೆ ಬಂದಿರೋ ವಿಡಿಯೋ ಶಾರ್ಟ್ಕಟ್ಟಾಗಿ ತೊಗೊಂಡಿನಿ ನೋಡ್ರಿ.
ನೋಡಲ್ಲಿ, ಈ ತಮ್ಮರವರು, ಸರ್ ಅವರು, ಅಕ್ಕ ತಂಗಿಯರು ನಾಲ್ಕು ಮಂದಿ ಅದಾರ ಇವ್ರು. ನಾಲ್ಕು ಮಂದಿ ತಾಯಿದರಿಗೆ ಒಂದೊಂದು ಕೂರ್ಗ್ ಹೊಲ ಬಂದೈತಿ. ಇವ್ರ ಅವ್ವರ್ದು, ಈಗ ಸರ್ ಅವ್ವರ್ದು, ಮತ್ತೆ ಸರ್ ಅವ್ವರ್ ಬಂದೈತಲ್ಲ, ಸರ್ ತಗೊಂಡಿಲ್ಲ. ನಾ ಸರ್ ಕಲ್ತೀನಿ, ನಾನು ನೌಕರಿದಾರ ಅದೀನಿ ಅಂತ ಇಬ್ರು ಅಣ್ಣದರಿಗೆ ಬಿಟ್ಟಾರ. ತಾಯಿ ಹೊಲನ ಹೆಣ್ಣಸ್ತಿ ಐತೆ, ನಾಲ್ಕು ನಾಲ್ಕು ಎಕರೆ ತಗೊಂಡಿಲ್ಲ ಅವರು.
ಇನ್ನು ನನಗೂ ಅದು ನನಗೆ ಬರ್ತದೆ, ಅವ್ರ ಮೂವರು ಒಲ್ಲೆ ಅಂತ.
ನೋಡು.
ಅದು ಮತ್ತೆ ತಿಳಿದು ಯಾಕಂದ್ರೆ
ಇದು 30-40 ಐತೆ ಅಂತ ಪ್ಲಾಟ್.
ಇದು ಏನೈತಿ ಸೈಜ್ ಎಷ್ಟು? ಈ ಸಡ್ಡು ಕಾರ ತರ್ಬೇಕ.
ನಾನೇ 20.
ಇವ್ರವರು ಅವ್ರವರು ಅಕ್ಕ ತಂಗಿಯರು.
ಅಕ್ಕ ತಂಗಿ ಮಗ ಅಂತ್ರಿ.
ನಾವು ಯಾರ್ಯಾರ್ದೋ ಮನೆ ಫಂಕ್ಷನ್ ಬ್ಲಾಗ್ಗಳನ್ನ ಮಾಡ್ತೀವಿ, ಎಲ್ಲರೂ ಖುಷಿಯಿಂದ ವಿಡಿಯೋ ಮಾಡಂತೇಳಿ ಒಂದಿನ ಅಡ್ವಾನ್ಸೇ ಹೇಳಿ ವಿಡಿಯೋನ ಮಾಡಿಸಿ ಅವರು ಫ್ಯಾಮಿಲಿ ಜೊತೆ ಕುಂತು ನೋಡಿ ಎಂಜಾಯ್ಮೆಂಟ್ ಮಾಡ್ತಾರೆ. ನಮ್ಮದೇ ಮನೆ ಒಂದು ಫಂಕ್ಷನ್ ಇನ್ನೇನು ಆಗೋದ್ರೊಳಗೆ ಐತಿ, ಹಾಗಾಗಿ ಇರಂಗೆ ಇರಲಿ ಅಂತೇಳಿ ನಾನು ವಿಡಿಯೋನ ಮಾಡ್ಕೊಂಡಿದ್ದೇನೆ ರೀ. ಸೊ ಈ ಫಂಕ್ಷನ್ದು ಲಾಗ ನಿಮಗೆ ಬರ್ತೈತಿ, ಎಲ್ಲರೂ ನೋಡಿ ಸಪೋರ್ಟ್ ಮಾಡಿರಿ. ಸೊ ಅವ್ರ ಮನೆ ಜಾಗ ಅದೆಲ್ಲ ಈಗ ನೋಡಕ್ಕೆ ಬಂದಿದ್ವಿ ಫ್ರೆಂಡ್ಸ. ಒಂದೆರಡು ವಿಡಿಯೋ ಕ್ಲಿಪ್ಪಿಂಗ್ಸ್ ಮಿಸ್ ಆಗಿಬಿಟ್ಟ ನೋಡ್ರಿ. ನಾವು ಬಂದ್ವಿ, ಬಂದ ತಕ್ಷಣ ಕೈಕಾಲು ಮುಖ ತಗೊಂಡ್ವಿ, ಬೀಗರು ಇಬ್ಬತ್ತಿ ಕೊಟ್ಟರು, ಸಕ್ಕರೆ ಕೊಟ್ಟರು, ನೀರು ಕೊಟ್ಟರು. ಅದಾದ್ಮೇಲೆ ಒಂದು ಸ್ವಲ್ಪ ಹೊತ್ತು ಕುಂತ್ವಿ. ಅದಾದ್ಮೇಲೆ ಮತ್ತೆ ನಾಷ್ಟ ಅವಲಕ್ಕಿ ಮಾಡಿದ್ರಿ. ಅವಲಕ್ಕಿ ಮತ್ತು ಮೊಸರು, ಶೇವು, ಸೋನಾ ಪಾಪಡಿ ಅದೆಲ್ಲ ಕೊಟ್ಟಿದ್ದೆ ರೀ. ಮತ್ತು ಅದೆಲ್ಲನೂ ಕೂಡ ನಾವು ತಿಂದು ನಾಷ್ಟ ಮಾಡಿಕೊಂಡು ಮತ್ತು ಮನೆ ಅದೆಲ್ಲ ಅಡ್ಡಾಡಿ ನೋಡಿದ್ವಿ, ಜಾಗ ಅದೆಲ್ಲ ಅಡ್ಡಾಡಿ ನೋಡಿದ್ವಿ. ಮತ್ತೆಲ್ಲರೂ ಮತ್ತೆ ರಿಟರ್ನ್ ಬಂದ್ವಿ ನೋಡ್ರಿ ಫ್ರೆಂಡ್ಸ. ವಿಡಿಯೋ ನಿಮ್ಗೆ ನೆಕ್ಸ್ಟ್ ಬರ್ತಾವ್ರಿ, ನೀವು ಕೂಡ ವೇಟ್ ಮಾಡಬೇಕು. ಸೊ ಫಂಕ್ಷನ್ ಲಾಗ್ಗಳು ಇನ್ನೇನು ನಿಮ್ಗೆ ಹಾಕ್ತೀನಿ ನಾನು ಕೂಡ. ಬಂದ್ಮ್ಯಾಗ ನೆಟ್ವರ್ಕ್ ಇಲ್ಲಿ ಸರಿ ಬರ್ತಿರಲಿಲ್ಲ, ಹಾಗಾಗಿ ನಾನು ವಿಡಿಯೋನ ಬಡ ಬಡ ನಿಮ್ಗೆ ತಲುಪಿಸೋದಕ್ಕಾಗಿಲ್ಲ, ಸ್ವಲ್ಪ ಲೇಟ್ ಆಗ್ತಾವು, ಅಡ್ಜಸ್ಟ್ ಮಾಡ್ಕೊರಿ ನೀವೇ. ಜಳ ಅಂತೂ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಜಳ ಐತೆ ನೋಡ್ರಿ. ನಾನು ನಮ್ಮ ಸರು ಅದ್ರ ಜೊತೆಗೆ ಹಂಗೆ ಒಂದು ಫೋಟೋನು ಕೂಡ ತೊಗೊಂಡ್ವಿ, ವಿಡಿಯೋನು ಕೂಡ ಮಾಡ್ಕೊಂಡ್ವಿ. ಸರುನ್ ಮೊಬೈಲ್ ಅವತ್ತು ಯಾಕೋ ಸ್ವಲ್ಪ ವರ್ಕ್ ಆಗಕತ್ತಿದ್ದಿಲ್ಲ ರೀ. ಅದಕ್ಕೆ ನಾನು ಬಡ ಬಡ ವೀಡಿಯೋಗಳ್ನ ಅಪ್ಲೋಡ್ ಮಾಡಿಬಿಡ್ತೀನಿ. ಎಷ್ಟು ಇದ್ದಿದ್ರೂ ಬಿಟ್ಟು ಮೊದಲು ವೀಡಿಯೋಸ್ ಏನು ಮಾಡ್ತೀನಿ, ಯಾಕಂದ್ರೆ ಮೊಬೈಲ್ ಫುಲ್ ಸ್ಟೋರೇಜ್ ಫುಲ್ ಆಗಿಬಿಡ್ತಂದ್ರೆ ಮೊಬೈಲ್ ಎತ್ತಾಗ ಆಗ್ಬಿಡ್ತಾವೆ ರೀ, ದೊಡ್ಡ ದೊಡ್ಡ ಫೋನ್ಗಳಿವು. ಹಾಗಾಗಿ ನನಗೆ ಎರಡು ಮೂರು ಸರಿ ಅದರ ಅನುಭವ ಆಗೈತಿ. ಮೊದಲು ವೀಡಿಯೋನ ಖಾಲಿ ಮಾಡ್ಕೊಳಕ್ಕೆ ಜಾಸ್ತಿ ಪ್ರಯತ್ನ ಮಾಡ್ತೀನಿ ನಾನು. ಇಲ್ಲಿ ಬಂದ್ಬಿಟ್ಟೆ ವೀಡಿಯೋಗಳು ಜಾಸ್ತಿ ಆಗ್ತಾವೆ, ಅಪ್ಲೋಡ್ ಮಾಡ್ಲಿಕ್ಕಂದ್ರೆ ನಮಗೆ ಪ್ರಾಬ್ಲಮ್ ಆಗ್ಬಿಡ್ತಾವೆ ಮೊಬೈಲ್ದು. ಹಾಗಾಗಿ ಸೊ ಇವಾಗ ನೋಡ್ರಿ, ಎಲ್ಲ ಗಂಡು ಮಕ್ಕಳು ಅದೆಲ್ಲನೂ ಕೂಡ ಹೊರಗಡೆ ಕೂತಿದಾರ.
ದೊಡ್ಡ ಹಿರೇ ಮನುಷ್ಯ ಕೂತ.
ಹಾಂ ನೋಡಿ ಹೆಂಗೆ ಕೊಡ್ತಾನ ನಾವು ಪೋಸ್, ಹೆಂಗೆ ಕೂತ ನೋಡ್ರಿ. ನಿಟ್ರ ಕಿಸುಕರ ಮಾಡು.
ಮುಂದಿನ ಮನುಷ್ಯ
ನಾಷ್ಟದೆಲ್ಲ ಆದ್ಮ್ಯಾಗ ಗಂಡು ಮಕ್ಳಿಗೆ ಟವಲ್ ಟೊಪ್ಪಿ ಹಾಕಿದ್ರಿ. ಮತ್ತು ಆಮೇಲೆ ಹೆಣ್ಮಕ್ಳಿಗೆಲ್ಲ ಸೀರೆ ಜಂಪರ್ ಅದೆಲ್ಲನೂ ಕೊಟ್ಟರು. ಒಬ್ಬರಿಗೆ ತುಂಬ ಆಯರಿ ಕೊಟ್ಟಿದ್ದರು. ನಮ್ಮ ಸೃಷ್ಟಿಯರು ಸೋದರತ್ತಿಗೆ ನಾವು ಅದನ್ನ ಆಯರಿ ಮಾಡಿಸಿದ್ವಿ. ಫ್ರೆಂಡ್ಸ್, ಈ ಬ್ಲಾಗ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗ್ಗಳು ಸೂಪರ್ ಆಗಿರ್ತಾವೆ, ಯಾರು ಮಿಸ್ ಮಾಡ್ಕೋಬೇಡಿ. Thank you for watching. ಎಲ್ರಿಗೂ ಬಾಯ್.